ರಸ್ತೆ ಮದ್ಯೆ ಹುಡುಗರ ಹುಚ್ಚಾಟ ಮೆರೆದಿದ್ದವರ ವಿರುದ್ದ ಎಫ್ ಐಆರ್. ಚಿಕ್ಕಜಾಲ ಸಂಚಾರಿ ಠಾಣೆಯಲ್ಲಿ ಎಫ್ ಐಆರ್. ಏರ್ಪೋರ್ಟ್ ರಸ್ತೆಯಲ್ಲಿ ಕಾರ್ ರೂಫ್ ಮೇಲೆ ಹತ್ತಿ ಡ್ಯಾನ್ಸ್ ಮಾಡಿದಂತಹ ಯುವಕರ ತಂಡ. ಚಲಿಸ್ತಾ ಇರುವಂತಹ ಕಾರಿನ ಮೇಲೆ ಬಟ್ಟೆ ಕಳಚಿ ಡ್ಯಾನ್ಸ್ ಮಾಡಿದ್ರು. ನಾಲ್ವರು ಯುವಕರಿಂದ ನಡು ರಸ್ತೆಯಲ್ಲಿ ಪುಂಡಾಟ. ಡಿಎಲ್ ತ್ರೀ ಸಿಬಿಎ ಒಂಬತ್ತು ಏಳು ಎಪ್ಪತ್ತ ಐದು ನಂಬರಿನ ಕಾರಿನಲ್ಲಿ ಪುಂಡಾಟ ಮಾಡಿದ್ರು ಈ ಯುವಕರ ಗುಂಪು.
Oh my God. Double pressure. This is the highway. We're going.
ಕುಡಿದ ಅಮಲಿನಲ್ಲಿ ಕಾರಿನ ರೂಫ್ ಹತ್ತಿ ಪುಂಡಾಟ ಶಂಕೆ. ಎನ್ಎಚ್ ಏಳು ಏರ್ಪೋರ್ಟ್ ರಸ್ತೆಯಲ್ಲಿ ನಡೆದಿದ್ದಂತಹ ಘಟನೆ. ಇದನ್ನ ಪೊಲೀಸರಿಗೆ ಟ್ಯಾಗ್ ಮಾಡಿ ಪ್ರಶ್ನೆ ಮಾಡಿದ್ರು ಸಾರ್ವಜನಿಕರು. ಈ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡಂತಹ ಚಿಕ್ಕಜಾಲ ಸಂಚಾರಿ ಪೊಲೀಸರು ಇಂಡಿಯನ್ ಮೋಟಾರ್ ಸೈಕಲ್ ಆಕ್ಟ್ ಅಡಿ ಪ್ರಕರಣ ದಾಖಲು ಮಾಡಿದ್ದಾರೆ.